ಮನೆಯಿಂದೆಲ್ಲ ಕೆಲಸ ಮುಗೀತು. ನಾನು ಹೋಗಿ ಬೆಟ್ಟಾಗಿ ಸರ್ಪ್ರೈಸ್ ಕೊಡ್ಬೇಕು. ಯಾಕಂದ್ರೆ ನಾನು ಮೀಸಿದ್ದೇವಲ್ಲ ತಕ್ಕೊಂಡು ಆಕೆ ಹೆಂಗೆ ಹೇಳಲ್ಲ, ಆ ಥರ ಹೇರ್ ಕಟ್ ಆತು, ಬೇರೆ ಅದು ಮಾಡಿಸ್ಕೊಂಡೇನಿ. ಆಕೆ ಸರ್ಪ್ರೈಸ್ ಕೊಡ್ಬೇಕು ಆಕೆಗೆ.
ಈ ರಾಜು ಮಾಮ ಅಲ್ಲ ಹೊಂಟವ. ಹಾಂ, ಇದ ಒಳ್ಳೆ ಚಾನ್ಸ್ ತಡಿ, ಅವನ ಜೊತೆ ಗಾಡಿ ಮ್ಯಾಗ ಹೋದ್ರಾತ. ಹಾಯಾದ ಈ ಸಂಜೆ, ನಾ ಇಲ್ಲೇ ಹಾಯಾದ ಈ ಸಂಜೆ ಹಾಡ್ಕೊಂತ ಕುಂತ್ನಿ ಅಂದ್ರೆ ಹೋಗೇ ಬಿಡ್ತಾನವ. ಒದರು ತಡಿ. ರಾಜು ಮಾಮ, ಮಾಮ ಆರಾಮದಿಯಾ?
ಹ್ಞೂ ರಕ್ಷಿತ, ಆರಾಮದೇನು ನೋಡು. ಏನು ಈ ಕಡೆ?
ನಿನ್ನ ನೋಡ್ಕೊಂಡು ಹೋಗಕಂತ ಬಂದಿದ್ನಿ.
ಹಾಂ, ಏನದಿ?
ಏನಿಲ್ಲ, ಸರಸು ಅಕ್ಕನ್ನ ಮತ್ತು ಅತ್ತಿನ ನೋಡಿ ಭಾಳ ದಿನ ಆಗಿತ್ತಲ್ಲ, ಅದಕ್ಕೆ ಬಂದೆ. ಸ್ವಲ್ಪ ಮನೆ ತನ ಬಿಟ್ಟು ಹೋಗ.
ಏನು ದೂರ ಐತಿ, ಹೋಗಿ, ಇಲ್ಲೇ ಐತಿ ಬಿಡ್ಲಿ ಮನಿ.
ನೀ ಅಲ್ಲಿ ಬಸ್ ಸ್ಟ್ಯಾಂಡಿಂದ ನಾ ಅಲ್ಲಿ ತನಕ ನಡ್ಕೊಂತ ಬಂದೇನೆ, ಕಾಲು ಸಾತ ಬಿಡ್ತೇನೆ ಇಲ್ಲ ಮಾಮ ನೀನು? ನಾಳೆ ಊರಿಗೆ ಹೋಗ್ತೀನಿ ನೋಡು.
ಅಯ್ಯೋ, ಆಯ್ತು ಮಾರ, ಐತಿ, ಹತ್ತು ಬಾ. ಹ್ಞೂ, ಹತ್ತಿದಿ, ಬಿಡ್ಲಾ?
ಹ್ಞೂ ಮಾಮ, ಆಯ್ತು ಬಿಡು. ಒಲವಿ ನೀನಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸತಾಗಿದೆ, ಖುಷಿಯಿಂದ ಈ ಮನವೆಲ್ಲ ಹೂವಾಗಿದೆ, ಬೇರೇನೂ ಬೇಕಿಲ್ಲ ನಿನ್ನಲ್ಲವೇ.
ಏನು ರಕ್ಷಿತಾ, ಹಾಡು ಭಾಳ ಜೋರು ಐತಲ್ಲ, ಏನು ಲವ್ ಗಿವ್ ಮಾಡತ್ತೀನಿ ಯಾರು ಹುಡುಗನ?
ಹಾಂ, ಮಾಡತ್ತೇನೆ, ಹಂಗಂತ ನೀ ಅನ್ಕೋಬೇಕಷ್ಟೆ. ಮಾಮ, ನಿನ್ನ ಲವ್ ಮಾಡಕತ್ತೇನಂತ ಹೆಂಗೆ ಹೇಳಿ?
ಆಯ್ತು ಬಾ, ನಿನ್ನ ಮನೆ ಕಡೆ ಬಿಟ್ಟು ನಂದು ಒಂದು ಕೆಲಸ ಐತಿ, ಕಾಲೇಜಿಂದ ಹೋಗಿ ಬರ್ಬೇಕು ಬಾ.
ಅತ್ತಿ, ಸರ್ಸಕ್ಕ, ಸರ್ಸಕ್ಕ, ಸರಸ್ವತಿ, ಯಾರ ಕರೆಯಕತ್ತಾರ ನೋಡ್ಬಾ ಹೊರಗೆ ಹೋಗಿ. ಬನ್ನಿರಿ ಅತ್ತೀರ, ಬನ್ನಿರಿ, ಹಾಲು ಕಸಕತ್ತೇನ್ರಿ ಒಲಿ ಮೇಲೆ, ಬನ್ನಿ ಬನ್ನಿ. ಏನ್ರಿ ಅತ್ತೀರ, ಹೊರಗೆ ಯಾರ ನಿನ್ನ ನನ್ನ ಕರ್ದಂಗ ಆಕತತಿ ಹೊಂಟ ಹೋಗ್ಬಾ ಹೊರಗೆ. ಯಾರಲ್ರಿ ಅವ್ರು, ತಡ್ರಿ ಬರ್ರಿ. ಅಕ್ಕ ಆರಾಮದಿಯಾ? ಮೊನ್ನಿನು ದೇವಳಕ್ಕೆ ಬಂದಾಗ ನಿನ್ನ ಭೇಟಿನ ಆಗಲಿಲ್ಲ, ಅದಕ್ಕೆ ಬನ್ನಿವ ಭೇಟಾಗಕಂತೆ. ಆರಾಮದಿಯಾ ಅಕ್ಕ? ಅತ್ತಿ ಆರಾಮದಿಯಾ? ಹ್ಞೂ ಸಸಿ, ಆರಾಮದೇನು ನೋಡು. ನಮ್ಮನ್ನು ನೋಡಕ್ಕೆ ಬಂದೀಯಾ ನಾ ಮತ್ತೆ ಯಾರ ಭೇಟಿಗಾಕ್ ಬಂದಿದ್ದೆ? ನಾ ಏನು ಅನ್ಲಿಲ್ಪ, ಯಾರನ್ನ ಭೇಟಿಯಾಗಕ್ಕೆ ಬಂದಿದ್ದೆ ಅಂತ ಅಷ್ಟೇ ಅಂದೆ. ಏನು ಮುಖದಾಗ ಖುಷಿನ ಖುಷಿ ಬಿಡು. ಹೋಗಕ್ಕ, ನೀನು ಹಂಗ ಏನು ಕಾಡ್ತೀವ ನೀನು? ನಿಜವಾಗ್ಲೂ ಗಾಡ್ ಪ್ರಾಮಿಸ್, ನಿನ್ನ ಅತ್ತಿನ ನೋಡಕ್ ಬಂದಿದ್ದೆ. ಹಂಗ ನಗ್ಸಾಟ್ಗೆ ಕಾಡಿನ ಕೂಡ್ ಬಾ, ಚಾ ಮಾಡ್ಕೊಂಬರ್ತೀನಿ ಬಾ. ನಿಮ್ಮ ಅವ್ವ ಏನು ಹೇಳಿ ಬಂದೆ? ಅತ್ತೆ, ನಮ್ಮ ಅವ್ವಗ ಗೆಳತರ ಕಡೆ ನೋಟ್ಸ್ ಇಸ್ಕೊಂತೀನಿ, 2 ದಿನ ಕಾಲೇಜ್ ಬಿಟ್ಟಿದ್ನಿ, ಅಲ್ಲಿ ಹೋಗ್ತೀನಿ ಅಂತ ಹೇಳಿ ಬಂದೀನಿ ನಾನು. ಏ ಗೊತ್ತಾಗಿ ಒದ್ರಾಡ್ತತೆ ಅದು. ಹಾಂ, ಒದ್ರಾಡ್ತದೆ, ಒದ್ರಾಡೋಲ್ಲ ಬಿಡು. ಎಟ್ಟಂತಾಕಿ ಹೆದರಿ ಕುಂದ್ರದು ಹಂಗೆ. ತನಗಂಕ್ರ ಯಾರು ಬೇಡ, ಇತ್ತಾಗ್ನಾರಿಗೆ ಏನು ಬೇಡ ಬಿಡ್ಬೇಕನ ಏನವ ನಿನ್ನ ಧೈರ್ಯ ನೋಡು. ರಕ್ಷಿತ ತೋ ಚಾ. ನೀವಕ್ಕ? ಯವ ಬೇಡವಾ ಯವ್ವ ನಮಗೆ, ಈಗ ಕುಡಿದು ಕುಂತಿದ್ವಿ, ನೀ ಬನ್ನಿ ಕುಡಿ ಕುಡಿ. ಇದೇ ಎಲ್ಲರೂ ಎಲ್ಲಿದಾರ ಮನ್ಯಾಗ ಕಾಣವಲ್ರಿ? ಶೇಖರ್ ಮಾವ, ನಂಜುಂಡ, ಅಪ್ಪು ಯಾಕ ರಾಜು ಮಾಮನ್ ಕೇಳೇ ಇಲ್ಲ? ರಾಜು ಮಾವ, ನನ್ನ ರಾಜು ಮಾವನ ಬಿಟ್ಟು ಹೋಗಿದ್ ಮನೆಗೆ. ಅಯ್ಯ ಹೌದನ, ಚಲೋ ಆತ್ ಬಿಡು. ನಡದ್ ಬರಾಕತ್ತಿದ್ನೆ, ದಾರಾಗ ಸಿಕ್ಕ, ಮನೆಗೆ ಬಿಡ ಅಂತಂದೆ, ಬಿಟ್ಟ. ಏನೋ ಕಾಲೇಜಿನ ಕೆಲಸ ಅಂತ ಹೊರಗಿಂದ ಹೊರಗೆ ಹೋದ್ ನಾವು, ಅದಕ್ಕೆ ನಿಮ್ಗೆ ಗೊತ್ತಾಗಿಲ್ಲ ಅದು. ಹ್ಞೂ, ಚಲೋ ಆತ. ನಮಸ್ಕಾರ ಗೆಳೆಯರಿ, ನಮ್ದು ವಿಡಿಯೋ ವೀಕ್ಷಣೆ ಮಾಡಿರಿ, ಒಂದು ಕಮೆಂಟ್ ಮತ್ತು ಲೈಕ್ಸ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮಂಥ ಸಣ್ಣ ಯೂಟ್ಯೂಬರ್ನ ನೀವು ಬೆಳೆಸ್ಬೇಕಂತ ನಾನು ಕೇಳಾಕತ್ತೇನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನೋಡ್ರಿ, ಇದು ಒಂದು ಕುಟುಂಬದ ಕತೆ ಐತಿ, ಸಂಚಿಕೆ ವೈಸ್ ನಾವು ಹಾಕಾಕತ್ತೇವಿ. ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾತೇನಿ ರೀ. ನಮಸ್ಕಾರ.